ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RK TVಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಭಟ್ಕಳದ ಮಾರಿಕಾಂಬ ದೇವಿ, ಭಟ್ಕಳದ ಹಿಂದೂಗಳ ಆರಾಧ್ಯ ದೇವಿ ಮಾರಿಯಮ್ಮ ಅಂತ ಕರೆಯುವುದು ವಾಡಿಕೆ. ಸಾಮಾನ್ಯ ಮನುಷ್ಯರಾಗಿ ಹುಟ್ಟಿ ಅಸಾಮಾನ್ಯ ಕೃತ್ಯವನ್ನ ಮಾಡಿದವರು ದೈವತ್ವಕ್ಕೆ ಏರುವುದು ಜನಪದದಲ್ಲಿ ತುಂಬಾ ಕಥೆ ಇದೆ. ಶಿರ್ಸಿಯ ಮಾರಿಕಾಂಬ ದೇವಿಯ ಜನಪದ ಕತೆ ತಮಗೆಲ್ಲ ಗೊತ್ತೇ ಇದೆ. ಏನು ಕೈ ಹಿಡಿದ ಗಂಡನ ರುಂಡವನ್ನೇ ಚೆಂಡಾಡಿ ಮನೆಗೆ ಬೆಂಕಿ ಹಚ್ಚಿ ಮಾರಮ್ಮನಾದ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. ಒಂದು ಮೂಲದ ಪ್ರಕಾರ ಭಟ್ಕಳ ಮಾರಿಕಾಂಬ ದೇವಿಯು ಸಿರ್ಸಿ ಮಾರಿಕಾಂಬ ದೇವಿಯ ತಂಗಿ ಅನ್ನುವಂಥ ವಿಚಾರವಿದೆ. ಸುಮಾರು ಒಂದು ತಿಂಗಳ ಹಿಂದೆ ಶಿವಾನಂದ್ ಗ್ಯಾರೇಜ್ನ ಮಾಲಕರಾದ ಶ್ರೀ ಶಂಕರ್ ಶೆಟ್ಟಿ ಇವರು ನನಗೆ ಫೋನ್ ಮಾಡಿ, ನಮ್ಮಲ್ಲಿ ಓರ್ವ ಆಚಾರ್ಯ ಸಮಾಜದವರು ಕೆಲಸ ಮಾಡ್ತಾ ಇದ್ದು, ಅವರು ಭಟ್ಕಳದ ಮಾರಿಕಾಂಬ ದೇವಿಯ ಬಗ್ಗೆ ಸುಮಾರು 300 ವರ್ಷಗಳ ಹಿಂದೆ ಅವರ ಕುಟುಂಬದಲ್ಲಿ ನಡೆದ ಒಂದು ಘಟನೆಯನ್ನ ಹೇಳಿದ್ದಾರೆ. ನೀವು ಅವರ ಹತ್ರ ಮಾತಾಡಿ ಅನ್ನುವಂಥ ಮಾತನ್ನ ಹೇಳಿದ್ರು. ಫೋನ್ನಲ್ಲಿ ಅವರು ಹೇಳಿದ ವಿಚಾರವನ್ನ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದು, ಏನಾದರೂ ಆ ವಿಷಯದಲ್ಲಿ ತಪ್ಪಿದ್ದಲ್ಲಿ ಶ್ರೀ ಮಾರಿಕಾಂಬ ದೇವಿಯಲ್ಲಿ ನಾನು ಕ್ಷಮೆಯನ್ನ ಬೇಡುತ್ತಾ, ಅನಾದಿ ಕಾಲದಲ್ಲಿ ಮಣ್ಕುಳಿಯ ಆಚಾರ್ಯ ಕುಟುಂಬದ ಮನೆಗೆ ಓರ್ವ ಯುವತಿ ಬಂದು ಆಶ್ರಯ ಪಡೆಯುತ್ತಾಳೆ. ಅವಳು ಮೇಲ್ಜಾತಿಯ ಹುಡುಗಿಯಾಗಿದ್ದು, ಅವಳು ಇವರ ಮನೆಯಲ್ಲೇ ಬೆಳೆದು ದೊಡ್ಡವಳಾಗುತ್ತಾಳೆ. ಆಕೆಗೆ ಓರ್ವ ಯುವಕನೊಂದಿಗೆ ಮದುವೆಯಾಗುತ್ತದೆ. ಮದುವೆಯಾದ ಕೆಲವು ಸಮಯದ ನಂತರ ಅವನು ಓರ್ವ ಕೆಳಜಾತಿಯ ಯುವಕ ಅಂತ ತಿಳಿದ ಕೂಡಲೇ ಅವಳು ಅವನನ್ನ ಕೊಂದು ಮನೆಗೆ ಬೆಂಕಿ ಹಚ್ಚಿ ನಂತರ ಸಮುದ್ರ ಪ್ರವೇಶ ಮಾಡಿ ದೈವತ್ವಕ್ಕೆ ಏರುತ್ತಾಳೆ. ನಂತರದ ದಿನಗಳಲ್ಲಿ ಭಟ್ಕಳದ ಕೆಲವು ಪ್ರಮುಖ ಕುಟುಂಬಗಳು ಈ ವಿಚಾರವನ್ನ ಪ್ರಶ್ನೆಯ ಮುಖಾಂತರ ಕೇಳಿದಾಗ ಅವಳು ಮಾರಿಕಾಂಬೆ ಪ್ರತಿ ವರ್ಷ ಭಟ್ಕಳದಲ್ಲಿ ಮಾರಿ ಜಾತ್ರೆ ಮಾಡಬೇಕು ಅನ್ನುವ ವಿಚಾರ ತಿಳಿಸಿದ್ದು, ಅಂದಿನಿಂದ ಭಟ್ಕಳದಲ್ಲಿ ಆಷಾಢ ಹುಣ್ಣಿಮೆಯ ನಂತರದಲ್ಲಿ ಬರುವ ಮಂಗಳವಾರ ದಿನ ಮಾರಿ ಮರವನ್ನ ಎಲ್ಲಿ ಭಟ್ಕಳದಲ್ಲಿ ಯಾವ ಭಾಗದಲ್ಲಿ ಅದಕ್ಕೆ ಬೇಕಾದಂತ ಅಮಟೆ ಮರ ಇದೆ ಅದನ್ನು ಹುಡುಕಿ ಅಲ್ಲಿ ಮಾರಿ ಮಾಡುವಂತ ಆ ಅಮಟೆ ಮರಕ್ಕೆ ಪೂಜೆಯನ್ನ ಸಲ್ಲಿಸಿ ನಂತರ ಮರವನ್ನ ಕಡಿದು, ಕಡಿದ ಸ್ಥಳದಲ್ಲೇ ಮಂಗಳವಾರ ದಿನ ಏನು ಮರವನ್ನ ಕಡಿತಾರೆ, ಕಡಿದ ನಂತರ ಶುಕ್ರವಾರದ ತನಕ ಅದೇ ಜಾಗದಲ್ಲಿ ಏನು ಮಾರಿ ಮೂರ್ತಿಯನ್ನ ತಯಾರಿಸುವಂತ ಅಂಗಾಂಗ ರಚನೆಯನ್ನ ಮಾಡಿ ಅಲ್ಲಿಂದ ಶುಕ್ರವಾರ ದಿನ.
ಮಾರಿ ಮರ ಕಡಿದ ಸ್ಥಳದಲ್ಲಿ ಏನು ತಯಾರಿಸಿದಂಥ ಅಂಗಾಂಗ ರಚನೆಯನ್ನ ಮಣ್ಕುಳಿ ಮಾರಿ ಗದ್ದುಗೆಗೆ ಅದನ್ನು ತರ್ತಾರೆ. ಮುಂದಿನ ಮಂಗಳವಾರ ತನಕ ಸಂಪೂರ್ಣ ಮೂರ್ತಿ ಕೆತ್ತನೆಯ ಕೆಲಸ ಅಲ್ಲಿ ಮುಗಿಸ್ತಾರೆ. ಮಂಗಳವಾರದ ದಿನ ಭಟ್ಕಳದ ಗುಡಿಗಾರ್ ಮನೆಯವರು ಇಲ್ಲಿಗೆ ಮಾರಿ ಗದ್ದುಗೆಗೆ, ಮಣ್ಕುಳಿ ಗದ್ದುಗೆಗೆ ಬಂದು ಅದಕ್ಕೆ ಬಣ್ಣ ಹಚ್ಚುವಂತ ಕೆಲಸವನ್ನ ಮುಗಿಸ್ತಾರೆ. ಮಾರಿ ಮರವನ್ನ ಪೂಜೆ ಮಾಡುವವರು ಏನು ಮಾರುತಿ ಆಚಾರ್ಯರು. ಹಾಗೆ ಈ ಮಾರಿ ಮರ ಪೂಜೆ ಆದ ನಂತರ ಅದನ್ನ ಕಡಿಲಿಕ್ಕೂ ಕೂಡ ಭಟ್ಕಳದ ಒಂದು ಕುಟುಂಬ ಇದೆ. ಅದನ್ನ ಭಟ್ಕಳದ ಮಣ್ಕುಳಿಯ ಹೊನ್ನಯ್ಯನ ಮನೆಯವರು ಅಂತ ಕರೀತಾರೆ. ಅವರು ಈಗ ನಾಗಪ್ಪ ನಾಯ್ಕ್ ಅನ್ನುವರ ನೇತೃತ್ವದಲ್ಲಿ ಅವರ ಮಗ ಮಾರುತಿ ನಾಯ್ಕ್ ಇವರು ಈ ಮರ ಕಡಿಯುವಂತ ಕೆಲಸ ಮಾಡ್ತಾರೆ. ಸುಮಾರು ಅಂದಾಜು 23-24 ವರ್ಷ ಬೆಳೆದಂತ ಈ ಮಾರಿ ಮರ ಭಟ್ಕಳ ತಾಲೂಕಿನ ಬೆಳಕೆ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ಗರಡಿ ಹಿತ್ಲು ಶ್ರೀ ಶ್ರೀಧರ್ ನಾಯ್ಕ್ ಇವರ ಮನೆಯ ತೋಟದಲ್ಲಿರುವಂತ ಈ ಅಮಟೆ ಮರದ ಪೂಜೆ ಮುಗಿಸಿ ಮಾರುತಿ ಆಚಾರ್ಯರವರು ಪೂಜೆ ಮುಗಿಸಿದ್ದಾರೆ. ಮಹಾ ಮಂಗಳಾರತಿ ಕೂಡ ಮುಗ್ದಿದೆ. ಇಲ್ಲಿ ನೆರೆದಿರ್ತಕ್ಕಂಥ ಭಕ್ತರು ಆರತಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಈಗ ಮರ ನೀಡಿದಂಥ ದಾನಿಗೆ ಶ್ರೀಧರ್ ನಾಯ್ಕರವರಿಗೆ ಈಗ ಪ್ರಸಾದವನ್ನ ನೀಡ್ತಾ ಇದ್ದಾರೆ. ಮಾರಿ ಮೂರ್ತಿಯನ್ನ ತಯಾರಿಸಲು ಮರ ನೀಡಿದಂಥ ಶ್ರೀ ಶ್ರೀಧರ್ ನಾಯ್ಕರವರು ಮಾತಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಈ ಮರಕ್ಕೆ ಸಾಧಾರಣ ಎಷ್ಟು ವರ್ಷ ಆಗಿರ್ಬೋದು ಅಂದಾಜು?
ಸಾಧಾರಣ ಒಂದು 25, 22, 25 ವರ್ಷ ಆಗ್ಬೋದು ಅಷ್ಟೇ.
25 ವರ್ಷದ ಮರ. ಈಗ ಮಾರಿಕಾಂಬ ಮೂರ್ತಿಗೆ ನಿಮ್ಮ ಮನೆಯಲ್ಲಿ ನಿಮ್ಮ ತೋಟದಲ್ಲಿ ಬೆಳೆದಂಥ ಮರವನ್ನು ಕೊಡ್ತಾ ಇದ್ದೀರಿ.
ಹೌದು,
ಈ ಸಂದರ್ಭದಲ್ಲಿ ತಮಗೆ ಏನು ಅನ್ನಿಸ್ತದೆ?
ಖುಷಿ ಅನಿಸ್ತದೆ.
ತಮ್ಮ ಹಾಂ
ದೇವರಿಗೆ ಒಂದು ಕಾಣಿಕೆ ಕೊಟ್ಟರು ಲೆಕ್ಕದಲ್ಲಿ ಖುಷಿ ಅನಿಸ್ತದೆ,
ಹಾಂ ಮರ ಕೊಟ್ಟು ತಮಗೆ ಮಾರಿಕಾಂಬ ಮೂರ್ತಿಗೆ ಮರ ಏನು ಕೊಟ್ಟಿದ್ರಿಂದ ತಮಗೆ ತುಂಬ ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ.
ಹಾಗೆ ಶ್ರೀ ಮಾರಿಕಾಂಬ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಪರಮೇಶ್ವರ್ ನಾಯ್ಕರವರು ಮಾರಿ ಜಾತ್ರೆಯ ಬಗ್ಗೆ ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ಇಂದಿನಿಂದ ಮಾರಿಕಾಂಬ ಜಾತ್ರೆಗೆ ಚಾಲನೆ, ಮರವನ್ನು ಕಡಿದ ನಂತರ ಪೂಜೆ ಆದ ನಂತರ ಚಾಲನೆ ಅಲ್ವಾ?
ಚಾಲನೆ ಚಾಲನೆ
ಈ ಬಗ್ಗೆ ತಮ್ಮ ಮಾರಿಕಾಂಬ ಅಧ್ಯಕ್ಷರಾಗಿ, ಮಾರಿಕಾಂಬ ದೇವಸ್ಥಾನದ ಅಧ್ಯಕ್ಷರಾಗಿ ತಾವು ತಮ್ಮ ಅನಿಸಿಕೆ.
ಪ್ರತಿ ವರ್ಷದಂತೆ ಈ ವರ್ಷ ಮಾರಿ ಜಾತ್ರೆಯು ಜುಲೈ 30, 31, ಆಗಸ್ಟ್ 1ರಂದು ಜರುಗಲಿರುವುದು. ಈಗಾಗಲೇ ಮಾರಿಕಾಂಬ ದೇವಿಗೆ ಬೇಕಾಗುವಂಥ ಅಮಟೆ ಮರವನ್ನು ಪೂಜೆ ಮಾಡಿ ಅಲ್ಲೇ ಮರವನ್ನು ಕಡಿದು ಅಲ್ಲೇ ಬಿಂಬವನ್ನು ತಯಾರು ಮಾಡಿ ಜುಲೈ 26ಕ್ಕೆ ಉಳಿದ ಮೂರ್ತಿಯ ಬಿಂಬವನ್ನು ಮತ್ತು ಮರತುಂಡುಗಳನ್ನು ರಘುನಾಥ ರಸ್ತೆ ಮಣಕುಳಿಯ ಆಚಾರ ಮನೆ ಗದ್ದುಗೆ ತಂದು ಹಾಕುತ್ತೇವೆ. ಆಚಾರ ಮನೆಯ ಕುಟುಂಬದವರು 27ರಿಂದ ಕೆಲಸವನ್ನು ಪ್ರಾರಂಭ, ಕೆತ್ತನೆ ಕೆಲಸವನ್ನು ಪ್ರಾರಂಭ ಮಾಡುತ್ತಾರೆ. ಜುಲೈ 30 ಪೂರ್ತಿ ಕೆತ್ತನೆ ಕೆಲಸ ಮುಗಿದು ರಾತ್ರಿ ಪೂಜೆ 9 ಗಂಟೆಯಿಂದ ಪ್ರಾರಂಭವಾಗಿ ಸುಮಾರು 11:30ಗೆ ಪೂಜೆ ಮುಕ್ತಾಯವಾಗುವುದು. ಜುಲೈ 31 ಬೆಳಿಗ್ಗೆ 5:30ಕ್ಕೆ ಮಣಕುಳಿ ರಘುನಾಥ ರಸ್ತೆಯಿಂದ ಸಾರ್ವಜನಿಕರು ಹಾಗೂ ಆಡಳಿತ ಕಮಿಟಿಯವರು ಮೂರ್ತಿ ಮಾರಿಕಾಂಬ ದೇವಿಯನ್ನು ತಲೆ ಮೇಲೆ ಹೊತ್ತುಕೊಂಡು ರಘುನಾಥ ರಸ್ತೆ, ಬಸ್ತಿ ರಸ್ತೆ ಹಾಗೂ ರಥಬೀದಿ ಮಾರ್ಗವಾಗಿ ಮಾರಿಕಾಂಬ ದೇವಸ್ಥಾನದಲ್ಲಿ ಇಡುತ್ತೇವೆ. ಹಿಂದಿನಿಂದ ಬಂದ ಪದ್ಧತಿಯಂತೆ ಮೊದಲ ಪೂಜೆಯನ್ನು ಜೈನ ವತಿಯಿಂದ ಪೂಜೆ ನಡೆಯುತ್ತದೆ. ಜೈನ ಪೂಜೆ ಆದ ನಂತರ ಸುತ್ತಮುತ್ತಲಿನ ಜನರು ಮಾರಿಕಾಂಬ ದೇವಿಗೆ ಅವರ ಮನಸ್ಸಿನ ಹರಕೆಗಳನ್ನು ಒಪ್ಪಿಸುತ್ತಾರೆ. ಅದೇ ರೀತಿ ಪೂಜೆಯು ಮುಂದುವರಿಯುತ್ತದೆ. ಗುರುವಾರವೂ ಸಹ ಪೂಜೆ ಈ ರೀತಿ ಮುಂದುವರಿದು ಮಧ್ಯಾಹ್ನ 4:30ಗೆ ದೇವಿಯನ್ನು ತಲೆ ಮೇಲೆ ಹೊತ್ತಿಕೊಂಡು ಹಳೆ ಬಸ್ ಸ್ಟ್ಯಾಂಡ್, ಬಂದರ್ ರಸ್ತೆ, ಹನುಮಾನ್ ನಗರ ಮಾರ್ಗವಾಗಿ, ಕರಿಕಾಲ್ ಮಾರ್ಗವಾಗಿ ಜಾಲಿಕೋಡಿ ಬೀಚಿನಲ್ಲಿಟ್ಟು ಮೂರ್ತಿಯನ್ನು ಪೂಜೆ ಮಾಡಿ, ಪೂಜೆ ಆದ ನಂತರ ದೇವಿ ಮೂರ್ತಿಯನ್ನು ಬಿಡಿ ಬಿಡಿ ಭಾಗ ಮಾಡಿ ಸಮುದ್ರ ಎಸೆಯುತ್ತೇವೆ. ಅಲ್ಲಿಗೆ ಮಾರಿ ಜಾತ್ರೆ ಮುಕ್ತಾಯವಾಗುತ್ತದೆ.
ಸಾರ್ವಜನಿಕರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕರೆ ಕೊಡ್ತಾ ಇದ್ದೀರಿ ಈ ಮೂಲಕ.
ಹಾಗೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.